Welcome back. ಇನ್ನುಳಿದ ಪ್ರಮುಖ ಸುದ್ದಿಯನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಲಾಂಗ್ ಡ್ರೈವ್ಗೆ ಹೋಗೋದಕ್ಕೆ ದುಡ್ಡಿಲ್ಲ ಅಂತ ಯುವ ಜೋಡಿಯೊಂದು ಕಳ್ಳತನ ಮಾಡೋದಕ್ಕೆ ಹೋಗಿ ಲಾಕ್ ಆಗಿದೆ. ಬೆಂಗಳೂರಿನ ರಾಜಾಜಿನಗರದ ರೌಡಿ ಶೀಟರ್ ವಿನಯ್ ಹಾಗೂ ಲವರ್ ಕೀರ್ತನ ಬಂಧಿತ ಆರೋಪಿಗಳು. ವಿನಯ್ನನ್ನ ಪ್ರೀತಿ ಮಾಡ್ತಾ ಇದ್ದ ಕೀರ್ತನ ಲಾಂಗ್ ಡ್ರೈವ್ ಕರ್ಕೊಂಡು ಹೋಗು, ನನಗೆ ಏನಾದ್ರೂ ಗಿಫ್ಟ್ ಕೊಡಿಸುವಂತ ಪೀಡಿಸ್ತಿದ್ಲಂತೆ. ಹೀಗಾಗಿ ಮಾರುತಿ ನಗರದಲ್ಲಿ ಮನೆ ಬಾಡಿಗೆ ಕೇಳುವ ನೆಪದಲ್ಲಿ ಇಬ್ರು ಕೈಚಳಕ ತೋರಿಸಿದ್ರು. ಮೊಬೈಲ್, ಲ್ಯಾಪ್ಟಾಪ್, ಹದಿನೈದು ಸಾವಿರ ಹಣ ಕದ್ದವರು ಈಗ ಲಾಕ್ ಆಗಿದ್ದಾರೆ. ಕೊರೋನಾ ಮಧ್ಯೆಯೂ ವಿವಿಧ ಕಾಯಿಲೆಗಳನ್ನ ಮಕ್ಕಳು ಬಾಧಿಸೋದಕ್ಕೆ ಶುರು ಮಾಡಿದೆ. ಹೀಗಾಗಿ ಮಕ್ಕಳಲ್ಲಿರುವ ಅಪೌಷ್ಟಿಕತೆ ನಿವಾರಣೆಗೆ ಸರ್ಕಾರ ಪ್ಲಾನ್ ಮಾಡಿದೆ. ಇಷ್ಟು ದಿನ ಬಂದಾಗಿದ್ದ ಮಧ್ಯಾಹ್ನದ ಬಿಸಿಯೂಟ ಕಾರ್ಯಕ್ರಮವನ್ನ ಮತ್ತೆ ಆರಂಭಿಸುವುದಕ್ಕೆ ಸರ್ಕಾರ ಮುಂದಾಗಿದೆ. ದಸರಾ ಬಳಿಕ ಶಾಲಾ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿಯೂಟ ವಿತರಣೆ ಮಾಡಲಾಗುತ್ತೆ ಅಂತ ಶಿಕ್ಷಣ ಸಚಿವ ಬಿಸಿ ನಾಗೇಶ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಲ್ಲದೆ ದಸರಾ ಮುಗಿತಾ ಇದ್ದಂತೆ ಪ್ರೈಮರಿ ಶಾಲೆಯನ್ನ ಆರಂಭಿಸ್ತೀವಿ ಅಂತ ಹೇಳಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬದ ಪುಂಚಪ್ಪಾಡಿಯ ತೋಟವೊಂದರ ಕೆರೆಯಲ್ಲಿದ್ದ ಮೊಸಳೆಯನ್ನ ರಕ್ಷಣೆ ಮಾಡಲಾಗಿದೆ. ಕುಮಾರಧಾರ ನದಿಯಲ್ಲಿ ಬಂದಿದ್ದ ಮೊಸಳೆ ತೋಟದ ಕೆರೆಯಲ್ಲಿ ಸೇರ್ಕೊಂಡಿತ್ತು. ಇದರಿಂದಾಗಿ ತೋಟಕ್ಕೆ ಹೋಗೋದಕ್ಕೂ ಜನ ಭಯಪಡುವ ಸ್ಥಿತಿ ನಿರ್ಮಾಣವಾಗಿತ್ತು. ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಸುದ್ದಿ ಗೊತ್ತಾಗ್ತಿದ್ದಂತೆ ಕೆರೆಯಲ್ಲಿ ಬೋನ್ ಇಟ್ಟಿದ್ರು. ಇದರಲ್ಲೀಗ ಮೊಸಳೆ ಬಿದ್ದಿದ್ದು ಕುಮಾರಧಾರ ನದಿಗೆ ಬಿಡಲಾಯಿತು. ಮೈಸೂರಲ್ಲಿ ನಾಡಹಬ್ಬದ ಸಂಭ್ರಮ ಮನೆ ಮಾಡಿದೆ. ಅಂಬಾರಿ ಹೊರುವ ಆನೆಗಳಿಗೆ ವಿಶೇಷ ಆತಿಥ್ಯ ನೀಡಲಾಗ್ತಾ ಇದೆ. ಪ್ರತಿ ಆನೆಗೂ ಹದಿನೈದು ಕೆಜಿ ವಿಶೇಷ ಆಹಾರ ನೀಡಲಾಗುತ್ತೆ. ಪ್ರತಿನಿತ್ಯ ತಾಲೀಮು ಮುಗಿದ ನಂತರ ಉದ್ದಿನ ಕಾಳು, ಹೆಸರು ಕಾಳು, ಗೋಧಿ, ಕುಸಲಗ, ಅಕ್ಕಿ, ಗೆಡ್ಡೆ, ಕೋಸು, ಮೂಲಂಗಿ, ಸೌತೆಕಾಯಿ, ಕ್ಯಾರೆಟ್, ಬೀಟ್ರೋಟ್, ಈರುಳ್ಳಿ, ಬೆಣ್ಣೆ, ಉಪ್ಪು ಸೇರಿದಂತೆ ಒಟ್ಟು ಹದಿನೈದು ಕೆಜಿ ಆಹಾರವನ್ನ ನೀಡಲಾಗ್ತಾ ಇದೆ. ಇನ್ನುಳಿದ ಐದು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ. ಸರ್ಕಾರದ ಪಾಲಿಗೆ ಬಿಳಿ ಆನೆಯಂತಾಗಿದ್ದ ಏರ್ ಇಂಡಿಯಾ ಟಾಟಾ ಸನ್ಸ್ ತೆಕ್ಕೆಗೆ ಸೇರಿದೆ. ಬಂಡವಾಳ ಹಿಂಪಡೆತ ಹಾಗೂ ನಾಗರಿಕ ವಿಮಾನಯಾನ ಇಲಾಖೆಯ ಕಾರ್ಯದರ್ಶಿಗಳು ಸುದ್ದಿಗೋಷ್ಠಿ ನಡೆಸಿ ಈ ಮಾಹಿತಿಯನ್ನ ಹೊರಹಾಕಿದ್ರು. ಕಂಪನಿಯೊಂದು ಏರ್ ಇಂಡಿಯಾ ಖರೀದಿಗೆ ಟೆಂಡರ್ ಬಿಡ್ ಸಲ್ಲಿಸಿದ ನಂತರ ಸರ್ಕಾರ ಅದಕ್ಕೆ ಸಮ್ಮತಿ ಸೂಚಿಸಿದ ಮೇಲೆ ಯಾವುದೇ ಚರ್ಚೆಗೆ ಅವಕಾಶ ಇರೋದಿಲ್ಲ. ಟಾಟಾ ಸನ್ಸ್ ಪ್ರೈವೇಟ್ ಲಿಮಿಟೆಡ್ ಹದಿನೆಂಟು ಸಾವಿರದ ಏಳ್ನೂರ ಹದಿನೆಂಟು ಕೋಟಿಗೆ ಇವಿ ಕೋಟ್ ಸಲ್ಲಿಸಿತ್ತು. ಹೀಗಾಗಿ ಏರ್ ಇಂಡಿಯಾ ಕಂಪನಿಯ ಬಿಡ್ಡಿಂಗ್ನಲ್ಲಿ ಟಾಟಾ ಸನ್ಸ್ ಗೆಲುವು ಸಾಧಿಸಿದೆ ಅಂತ ಮಾಹಿತಿಯನ್ನ ನೀಡಿದ್ರು. ಜಮ್ಮು ಕಾಶ್ಮೀರದ ಅಚ್ಬಲ್ ಕೋಕನಾರ್ಗ್ ರಸ್ತೆಯಲ್ಲಿ ಅಡಗಿಸಿಟ್ಟಿದ್ದ ಬಾಂಬನ್ನ ಭದ್ರತಾ ಪಡೆಗಳು ಪತ್ತೆ ಹಚ್ಚಿವೆ. ರಸ್ತೆಯಲ್ಲೇ ಸ್ಫೋಟಕ ವಸ್ತುಗಳು ಪತ್ತೆಯಾಗಿದ್ದರಿಂದ ಕೆಲಕಾಲ ಆತಂಕದ ವಾತಾವರಣ ನಿರ್ಮಾಣವಾಗಿತ್ತು. ಕೂಡಲೇ ಸುದ್ದಿ ತಿಳಿದು ಸ್ಥಳಕ್ಕಾಗಮಿಸಿದ ಬಾಂಬ್ ನಿಷ್ಕ್ರಿಯ ದಳ ಸ್ಫೋಟಕಗಳನ್ನ ನಿಷ್ಕ್ರಿಯಗೊಳಿಸಿದ್ರು.
ಐಪಿಎಲ್ನಲ್ಲಿಂದು ಎರಡು ಹೈ ವೋಲ್ಟೇಜ್ ಪಂದ್ಯಗಳು ನಡೆಯಲಿವೆ. ಎರಡನೇ ಸ್ಥಾನಕ್ಕೇರಲು ರಣತಂತ್ರ ರೂಪಿಸಿರುವ ಆರ್ಸಿಬಿ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಸೆಣಸಾಡಲಿದ್ದಾರೆ. ಈಗಾಗಲೇ ಮೊದಲ ಸ್ಥಾನದಲ್ಲಿರೋ ಡೆಲ್ಲಿ ಈ ಪಂದ್ಯ ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ. ಆದರೆ ಅಂಕಪಟ್ಟಿಯಲ್ಲಿ ಮುಂದಿರೋ ಚೆನ್ನೈ ತಂಡವನ್ನ ಕೆಳಗಿಳಿಸೋದಕ್ಕೆ ಆರ್ಸಿಬಿ ಗೆಲ್ಲಲೇಬೇಕಾಗಿದೆ. ಇನ್ನು ಮುಂಬೈ ಇಂಡಿಯನ್ಸ್ ಹಾಗೂ ಸನ್ ರೈಸರ್ಸ್ ಹೈದರಾಬಾದ್ ಸಹ ಮುಖಾಮುಖಿ ಆಗ್ತಾ ಇವೆ. ರಾಜ್ಕುಮಾರ್ ಕುಟುಂಬದ ಕುಡಿ ಧನ್ಯಾ ರಾಮ್ಕುಮಾರ್ ಬೆಳ್ಳಿ ತೆರೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಸೂರಜ್ ಗೌಡ ಜೊತೆ ಸೇರಿ ನಿನ್ನ ಸನಿಹಕ್ಕೆ ಅಂತ ಹಾಡ್ತಿದ್ದಾರೆ. ಇಂದಿನಿಂದ ಈ ಸಿನಿಮಾ ರಾಜ್ಯಾದ್ಯಂತ ಬಿಡುಗಡೆಯಾಗಿದೆ. ಲಿವಿಂಗ್ ರಿಲೇಶನ್ಶಿಪ್ ಬಗೆಗಿನ ಕಥಾಂಶ ಹೊಂದಿರೋ ಈ ಚಿತ್ರವನ್ನ ಸ್ವತಃ ಸೂರಜ್ ಗೌಡ ನಿರ್ದೇಶಿಸಿದ್ದಾರೆ. ರಘು ದೀಕ್ಷಿತ್ ಸಂಗೀತದ ಹಾಡುಗಳು ಈಗಾಗಲೇ ಗಮನ ಸೆಳೆದಿವೆ.
ನನ್ನ ಹೆಸರು.
ಮುಂಬೈ ಡ್ರಗ್ಸ್ ಕೇಸ್ನಲ್ಲಿ ಜೈಲು ಸೇರಿರೋ Shah Rukh Khan ಪುತ್ರ aryan khan ಜಾಮೀನು ಅರ್ಜಿ ವಜಾಗೊಂಡಿದೆ. ಇಂದು ಜಾಮೀನು ಅರ್ಜಿ ವಿಚಾರಣೆ ನಡೆಸಿದ ಎನ್ಸಿಬಿ ಕೋರ್ಟ್ ಜಾಮೀನು ಅರ್ಜಿ ತಿರಸ್ಕಾರ ಮಾಡಿದೆ. ನಿನ್ನೆ ಆರ್ಯನ್ ಖಾನ್ಗೆ ಕೋರ್ಟ್ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನ ವಿಧಿಸಿತ್ತು. ಸದ್ಯ Aryan Khan Mumbai Arthur Road ಜೈಲಿನಲ್ಲಿದ್ದಾರೆ. ಇದಿಷ್ಟು ಸದ್ಯ.